ನಮ್ಮ ಪೂಜ್ಯರಾದಂತಹ ಶ್ರೀ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಇವರ ಪೂರ್ವಾಶ್ರಮದ ಸೋದರರು ಮತ್ತು ಅವರ ಆ, ಸುಪುತ್ರರು ಮತ್ತು ಸುಪುತ್ರಿಯರಿಂದ ಗುರುವಂದನಾ ಕಾರ್ಯಕ್ರಮ ಮತ್ತು ಆರುನೂರ ತೊಂಬತ್ಮೂರನೇ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ನನ್ನ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನನ್ನ ತಂದೆ ತಾಯಂದಿರಾದಂತಹ ಶ್ರೀ ಬಸವರಾಜ್ ಹಿರೇಮಠ್ ಹಾಗೂ ಶ್ರೀಮತಿ ಶ್ರೀದೇವಿ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಂದಿರಾದಂತಹ ಶ್ರೀ ಪಂಚಾಕ್ಷರಿ ಹಿರೇಮಠ್ ಹಾಗೂ ಶ್ರೀಮತಿ ಉಷಾದೇವಿ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮಲ್ಲಿನಾಥ್ ಹಿರೇಮಠ್ ಹಾಗೂ ಹೇಮಲತಾ ಹಿರೇಮಠ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನನ್ನ ತಂಗಿಯರು ಮತ್ತು ಭಾವಂದಿಯರಾದಂತಹ ಸುಮಂಗಲ, ಶ್ರೀಮತಿ ಸುಮಂಗಲ ಹಾಗೂ ಶ್ರೀ ವಿರೂಪಾಕ್ಷಯ್ಯ ಕಿಣಗಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀಮತಿ ಸುಧಾರಾಣಿ ಹಾಗೂ ಶ್ರೀ ಮಡಿವಾಳೆಯ ಕುತ್ಕೇರ್ ಮಠ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಹಾಗೂ ಬಸೈ ಶ್ರೀ ಬಸಯ್ಯ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಶ್ರೀಮತಿ ಊರ್ವಶಿ ಹಾಗೂ ಶ್ರೀ ಆ ಚಂದ್ರಮೌಳೇಶ್ವರ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಸಾರಿ, ಡಾಕ್ಟರ್ ಚಂದ್ರಮೌಳೇಶ್ವರ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನನ್ನ ತಂಗಿಯಾದಂತಹ ಕುಮಾರಿ ಸುಭದ್ರಾ ಮಲ್ಲಿನಾಥ್ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನನ್ನ ತಮ್ಮಂದಿರಾದಂತಹ ಮತ್ತು ಅವರ ಧರ್ಮ ಪತ್ನಿಯರಾದಂತಹ ಶ್ರೀಮತಿ ಸಂಗೀತ ಹಾಗೂ ಶ್ರೀ ಯೋಗಿರ ಶ್ರೀ ಸಂಗೀತ ಹಾಗೂ ಶ್ರೀ ಯೋಗಿರಾಜ್ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ವಿಕ್ರಮಾದಿತ್ಯ ಹಾಗೂ ಶ್ರೀಮತಿ ಶ್ವೇತಾ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಿವೇ ಶ್ರೀಮತಿ ನಿವೇದಿತಾ ಹಾಗೂ ಶ್ರೀ ಅಲ್ಲಮ ಪ್ರಭು ಹಿರೇಮಠ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ಅದೇ ರೀತಿ ಶ್ರೀಮತಿ ರಶ್ಮಿ ಹಾಗೂ ನನ್ನ ಧರ್ಮಪತ್ನಿಯಾದ ಶ್ರೀಮತಿ ರಶ್ಮಿ ಹಾಗೂ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಈ ಸಂದರ್ಭದಲ್ಲಿ ಅದೇ ರೀತಿ ಇಲ್ಲಿ ಆ, ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಸಂದರ್ಭದಲ್ಲಿ ಆಗಮಿಸಿರುವಂತಹ ಎಲ್ಲ ಬಂಧು ಮಿತ್ರರು, ಹಿರಿಯರು, ಕಿರಿಯರು, ಹಾರಕೂಡದ ಸದ್ಭಕ್ತರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಓಕೆ, ಈ ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತಾಡ್ಬೇಕಂತ ಇಷ್ಟಪಡ್ತೇನೆ. ಈಗ ನಾನು ನನ್ನ ಜೀವನದಾಗ ನಡೆದಿರೋಂಥ ಒಂದು ಘಟನೆ ಹೇಳ್ಬೇಕಂತ ಇಷ್ಟ ಆಗ್ಯದ. ಇವತ್ತಿಗೊಂದು ಒಂದೂವರೆ ವರ್ಷದಿಂದ ನಮ್ದು ಎರಡನೇ ಮಗಳು ಇನ್ನ ಇನ್ನ ಹೊಟ್ಟೆಗಿದ್ದಳು, ಪ್ರೆಗ್ನೆಂಟ್, ಎರಡು ಎರಡೂವರೆ ತಿಂಗಳಾಗಿತ್ತು. ಅವಾಗ ರೆಗ್ಯುಲರ್ ಡಾಕ್ಟರ್ ಚೆಕಪ್ ಹೋಗ್ತೀವಿ, ಸ್ಕ್ಯಾನಿಂಗ್ ಮಾಡಿದ್ರು, ಎಲ್ಲ ಮಾಡಿದ್ರು. ಅವಾಗ ಡಾಕ್ಟರ್ ಏನಂದ್ರು ಅಂದ್ರೆ, ಮಗುದು ಬೆಳವಣಿಗೆ ಇಲ್ಲ, ಬರೇ ಅದು ಎರಡೂವರೆ ತಿಂಗಳದೇನಲ್ಲ, ಅದು ಭಾಳ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನದ ಎಷ್ಟು ಇರ್ತದ ಅಷ್ಟೇ ಅದ ಅಂತ ಹೇಳಿದ್ರು. ಅವಾಗ ನಾವು ಏನು ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಇದು ಇದು ಎಂಥ ಪರಿಸ್ಥಿತಿ ಅಂತಂದ್ರೆ ಇಲ್ಲಿ ನಮ್ಮ ಕೈಲಿ ಏನು ಮಾಡ್ಲಿಕ್ಕಾಗಲ್ಲ ಇಲ್ಲಿ. ಅವಾಗ ನನ್ಗೇನು ಅನ್ನಿಸ್ತು, ಇದು ಯಾಕೆ ಹಿಂಗಾಯ್ತಪ್ಪ, ಈ ಥರ ಆಗ್ಬಾರ್ದಲ್ಲ, ಇಲ್ಲ ಈ ಡಾಕ್ಟ್ರಿಗೆ ಸರಿ ಇಲ್ಲ, ಇನ್ನೊಬ್ಬರು ಬಲ್ಲಿ ಹೋಗಮ್ಮಿ ಅಂತ ಇನ್ನೊಂದು ಡಾಕ್ಟ್ರ್ ಬಲ್ಲಿ ಹೋದೆವು. ಅವರು ಟೆಸ್ಟ್ ಮಾಡಿದ್ರು, ಅವರು ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಸೇಮ್ ಅದೇ ಅಂದ್ರು ಅವರು, ಇಲ್ಲ ಮಗು ಒಂದು ಹದಿನೈದು ಇಪ್ಪತ್ತು ದಿನದ ಅಷ್ಟೇ ಅದ, ಎರಡೂವರೆ ತಿಂಗಳದಲ್ಲ ಇದು ಅಂತಂದ್ರು. ಈ ಯಾಕೋ ಮನಸ್ಸು ಸರಿ ಇದಾಗ್ಲಿಲ್ಲ. ಅದಕ್ಕೆ ಮತ್ತೆ ಇನ್ನೊಬ್ಬರು ಡಾಕ್ಟ್ರ್ ಬಲ್ಲಿ ಹೋದೆವು. ಹಿಂಗೆ ಮೂರು ಡಾಕ್ಟ್ರ್ ಬಲ್ಲಿ ಹೋಗಿ ಟೆಸ್ಟ್ ಮಾಡಿದ್ರು. ಅವ್ರೇನು ಸ್ಕ್ಯಾನಿಂಗ್ ಮಾಡ್ತಾರ, ರಿಪೋರ್ಟ್ ಒಳಗೆ ನೋಡ್ತಾರ. ಅಲ್ಲೇನಂದ್ರು ಅಂದ್ರೆ ಇದು ಬರೀ ಒಂದು ಹದಿನೈದು ಇಪ್ಪತ್ತು ದಿನದ ಅದ, ಬೆಳವಣಿಗೆ ಆಗಿಲ್ಲ ಕರೆಕ್ಟಾಗಿ, ಸೊ ನೋಡಮ್ಮಿ ಇನ್ನೊಂದು ಎರಡು ವಾರ ಬಿಟ್ಟು ಇನ್ನೊಂದು ಸಲ ಟೆಸ್ಟ್ ಮಾಡ್ಸಮ್ಮಿ. ಇನ್ ಅಂದ್ರೆ ಹೆಂಗೆ ಹೇಳಿದ್ರು ಅಂತಂದ್ರೆ, ಇನ್ ಕೇಸ್ ಅದು ಕರೆಕ್ಟಾಗಿ ಬೆಳವಣಿಗೆ ಇದ್ದಿಲ್ಲ ಅಂತಂದ್ರೆ ಹೋಗ್ಯದ ಅಂತ ತಿಳ್ಕೊಬೇಕು ಅಂತ ಈ ರೀತಿ ಹೇಳ್ಬಿಟ್ರು. ಅವಾಗ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ನಾನು ನಮ್ಮಮ್ಮ ಶ್ರೀದೇವಿ ಅವ್ರಿಗೆ ಮಾತಾಡಿದೆ. ಅವರು ಇಲ್ಲಿ ಊರಾಗೆ ಇದ್ರು ಅರ್ಕುಡದೊಳಗೆ. ಆಮೇಲೆ ಹಿಂಗೆಲ್ಲ ಆಗ್ಯದ ಅಂತ ಹೇಳಿದ್ರು. ಆಮೇಲೆ ಮುತ್ತೆಯವ್ರು ಬಂದರು, ಮುತ್ತೆಯವ್ರ ಜೊತೆಗೂ ಮಾತಾಡಿದೆ. ಮುತ್ತೆಯವ್ರಿಗೂ ಹೇಳಿದೆ, ಹಿಂಗೆ ಎರಡೂವರೆ ತಿಂಗಳಾಗಿತ್ತು, ಬಟ್ ಡಾಕ್ಟ್ರ್ ಎಲ್ಲ ಸ್ಕ್ಯಾನಿಂಗ್ ಒಳಗೆ ಏನು ಹೇಳಿದ್ರು ಅಂದ್ರೆ ಬರೇ ಒಂದು ಹದಿನೈದು ಇಪ್ಪತ್ತು ದಿನದ ಅದ ಅಂತ ಹೇಳಿದ್ರು. ಅದಕ್ಕಿದು ಏನು ಅಂತ ಹಿಂಗೆ ಕೇಳಿದಾಗ ಅವಾಗ ಮುತ್ತೆಯವರು ಮುತ್ತೆಯವ್ರು ಒಂದೇ ಮಾತಂದರು, ನೀ ಅವು ಡಾಕ್ಟರ್ ರಿಪೋರ್ಟು ಅವೆಲ್ಲ ಹಂಗೆ ಇರ್ತಾವ, ನೀ ನನ್ನ ಮಾತು ಕೇಳು, ಏನೂ ಆಗಲ್ಲ, ಆಯಿತು, ನಿನ್ನ ಕೂಸಿಗೆ ಏನೂ ಆಗಲ್ಲ, ಅದು ಆರಾಮಾಗೇ ಇರ್ತದ, ಏನು ಚಿಂತೆ ಮಾಡ್ಲಾರ್ದೇನೆ ಆರಾಮ ಶಾಂತ ರೀತಿಲಿಂತ ಶಾಂತ ಮನಸ್ಸಲ್ಲಿಂತ ಉಂಡು ತಿಂದು ಆರಾಮಾಗಿರ್ರಿ, ಏನು ವಿಚಾರ ಮಾಡಬೇಡ್ರಿ ಅಂತ ಒಂದೇ ಮಾತು ಹೇಳಿದ್ರು ಅವರು.
ಅದು ಆಗಿ ಅಂದ್ರೆ ನಮ್ಮ ಮನಸ್ಸಿನಾಗ ಒಂದು ಇದ್ದೇ ಇರುತ್ತಲ್ರಿ. ಬಟ್ ಅದು ಅವ್ರು ಮುತ್ಯರ ಮಾತು ಅಂದಾಗ ಮನ್ಸಿಗೆ ಎಷ್ಟು ಶಾಂತಿ ಸಿಕ್ತು ಅಂದ್ರೆ, ಹಾ ಈಗ ಮುತ್ಯವ್ರು ಹೇಳ್ಯಾರ ಏನೂ ಆಗಲ್ಲ ಈಗ, ಅದು ಒಂದು ಹಿಂಗೆ ಫುಲ್ ಹಿಂಗೆ ಮನಸ್ಸಿನೊಳಗೆ ಹಿಂಗೆ ಕೂತು ಬಿಡ್ತು, ಏನೂ ಆಗಲ್ಲ ಈಗ ಮುತ್ಯವ್ರು ಹೇಳ್ಯಾರ ಏನಾಗಲ್ಲ ಏನಾಗಲ್ಲ. ಆದರೂ ಡಾಕ್ಟ್ರ್ ಹೇಳಿದ್ರಲ್ಲ ಎರಡು ಎರಡು ವಾರ ಆದ್ಮೇಲೆ ಇನ್ನೊಂದ್ಸಲ ಸ್ಕ್ಯಾನಿಂಗ್ ಮಾಡ್ಕೊಂಬರ್ರಿ ಅಂತ. ಎರಡು ವಾರ ಆಯಿತು. ಆಮೇಲೆ ಯಾಕೋ ನನ್ನ ನನ್ನ ಹೆಂಡ್ತಿ ಇನ್ನು ಇನ್ನೊಂದು ವಾರ ನಿಂದ್ರಮ್ಮ ಅಂದರು. ಇನ್ನೊಂದು ವಾರ ನಿಂತ್ವಿ. ಸೊ ಮೂರು ವಾರ ಆದಮೇಲೆ ಡಾಕ್ಟ್ರ್ ಬಲ್ಲಿ ಹೋದ್ವಿ, ಸ್ಕ್ಯಾನಿಂಗ್ ಮಾಡಿದ್ರು, ಎಲ್ಲ ಆಯಿತು. ಅವಾಗ ಡಾಕ್ಟ್ರ್ ಅಂದರು ಎಲ್ಲ ಕರೆಕ್ಟ್ ಅದ, ಈಗ ಅದ್ರದ್ದು ಏನು ಬೆಳವಣಿಗೆ ಎಷ್ಟು ಇರಬೇಕಿತ್ತು ಅಷ್ಟೆಲ್ಲ ಅದ ಅಂತ ಅಂದ್ಬಿಟ್ರು ಅವರು. ಅವಾಗ ನಾ ನಾ ಅವ್ರಿಗೆ ಡಾಕ್ಟ್ರ್ ಕೇಳಿದೆ, ಮತ್ತೆ ಒಂದು ಎರಡು ಮೂರು ವಾರ ಹಿಂದೆ ನೀವು ಬೆಳವಣಿಗೆ ಇಲ್ಲ ಹದಿನೈದು ಇಪ್ಪತ್ತು ದಿನದೇ ಅದ ಅಂತ ಹಿಂಗೆ ಅಂದಿದ್ರಲ್ಲ, ಈಗೆಲ್ಲ ಕರೆಕ್ಟ್ ಹೆಂಗದ ಅಂತಂದಾಗ ಡಾಕ್ಟ್ರು ಸ್ವಲ್ಪ ಯೋಚನೆ ಮಾಡೋರು, ಅದವ್ರ ಉತ್ತರ ಇಲ್ಲ ಅವ್ರ ಬಳಿ. ಅವ್ರೇನಂದ್ರು, ಮೇ ಬಿ ಸ್ಕ್ಯಾನಿಂಗ್ ಕರೆಕ್ಟ್ ಆಗಿಲ್ಲೇನೋ ಅದಕ್ಕೆ ಹಿಂಗಾಗ್ಯದೇನೋ ಅಂತ ಈ ರೀತಿ ಅಂದ್ಬಿಟ್ರು ಅವ್ರು. ಅವ್ರಿಗೇನು ಗೊತ್ತು ನಮ್ದು ಮುತ್ಯವ್ರದ್ದು ಶಕ್ತಿ ಇತ್ತಲ್ಲಿ, ಅದ್ರ ಸಲಕ ಅದೆಲ್ಲ ಅದು ಏನೇ ಇದ್ರೂ ಕೂಡ ಎಲ್ಲ ಅವ್ರು ಅಂದಂಗೆ ಆಯಿತು, ಎಲ್ಲ ಕರೆಕ್ಟಾಗಿ ಆಯಿತು. ಇದು ಇಲ್ಲಿಗೆ ಮುಗಿಲಿಲ್ರಿ, ಪೂರ್ತಿ ಒಂಬತ್ತು ತಿಂಗಳ ತನಕ ಯಾವಾಗ ನಾವು ಟೆಸ್ಟಿಗೆ ಹೋಗ್ತಿದ್ದೀವಿ, ಯಾವಾಗ ಡಾಕ್ಟರ್ ಬಲ್ಲಿ ಹೋಗ್ತಿದ್ದೀವಿ, ಏನಾರ ಒಂದು ಹೇಳೋರು, ಇದು ಸರಿ ಇಲ್ಲ ಅದು ಸರಿ ಇಲ್ಲ. ಒಬ್ಬರಂತೂ ಡಾಕ್ಟ್ರ್ ಇಲ್ಲ ನೀವು ಮುಂದೆ ಹೋದ್ರಿ ಅಂತಂದ್ರೆ ಇದು ಪ್ರಾಬ್ಲಮ್ ಆಗ್ತದ, ಮಗುವಿಗೂ ಪ್ರಾಬ್ಲಮ್ ಆಗ್ತದ, ಮೇ ಬಿ ತಾಯಿಗೂ ಆಗ್ಬೋದು, ಏನೇನೋ ಹೇಳೋರು. ಮತ್ತೆ ಮುತ್ಯವ್ರಿಗೆ ಮಾತಾಡೋರು ನಾವು. ಅವ್ರ ಅಂಬರು ನಿಂಗೆ ಒಂದ್ಸಲ ಹೇಳಿಲ್ಲ ಏನಾಗಲ್ಲ ಅಂತ ಹೇಳೇನಿ, ಸುಮ್ಮನೆ ಇರೋನಿ ಅಷ್ಟೇ, ಇದೇ ಅಂಬೋರು ಬರೇ. ಹಿಂಗಾಗಿ ಮುಂದೆ ಪೂರ್ತಿ ದಿನಗಳು ತುಂಬಿ ಅವ್ರು ನಾರ್ಮಲ್ ಡೆಲಿವರಿ ಆಗಿ ತನ್ನ ತಾಯಿ ಮಗಳು ಇಬ್ಬರು ಆರಾಮಾಗಿದ್ದಾರೆ, ಏನೇನು ಪ್ರಾಬ್ಲಮ್ ಆಗಿಲ್ಲ. ಈಕಿನೇ ಮಗಳ್ರಿ ನಮ್ದು. ಎಲ್ಲ. ಸೊ ಅದಕ್ಕೆ ಈ ಅಂದ್ರೆ ನಿಮಗೆ ಏನು ಹೇಳ್ಬೇಕಂತೀನಿ ಅಂದ್ರೆ, ಮುತ್ಯವ್ರದ್ದು ಅವ್ರು ಏನಂತಾರ ಅದಕ್ಕೆ ಎಷ್ಟು ಶಕ್ತಿ ಅದ ಅಂತಂದ್ರೆ, ಬೇರೆ ಡಾಕ್ಟ್ರು ಅದು ಇದು ಏನಿದ್ರು ನಾವು ಮುತ್ಯವ್ರು ಹೇಳಿದ ಮಾತಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಭರೋಸೆ ಇಟ್ಕೊಂಡು ಕೂತೀವಿ ಅಂತಂದ್ರೆ ಅದು ಆಗ್ಲೇಬೇಕದು. ಅದು ಆಗ್ಲಾರ್ದೆ ಇರ್ಲಕ್ಕೆ ಸಾಧ್ಯನೇ ಇಲ್ಲ. ಅದು ಏನಾಕಿರ್ಲಿ ನಿಮಗೆ ಅಂದ್ರೆ ನಾನು ನಿಮಗೆ ಏನು ಹೇಳ್ತೀನಿ ಅಂದ್ರೆ, ಏನೇ ಕಷ್ಟಗಳು ಇದ್ರೂ ಒಂದ್ಸಲ ಬಂದು ಮುತ್ಯವ್ರ ಎದುರು ಹೇಳ್ಕೊರಿ, ಅವ್ರು ಏನಂತಾರೆ ಕೇಳ್ರಿ, ಅವ್ರ ಮೇಲೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಭರೋಸೆ ಇಡ್ರಿ, ಅದು ಆಗೇ ಆಗ್ತೈತೆ.
ಇದು ಇದು ನನಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಭರೋಸೆ ಆಗ್ಯದ. ಯಾಕಂದ್ರೆ ಇದನ್ನು ಅನುಭವ ಮಾಡಿದ್ದದ ಇದು. ಯಾರು ಏನು ಆಗಲೇ ಅದು ಮಗು ನಿಮ್ದು ಕಷ್ಟ ಅದ, ಹಂಗದ ಹಿಂಗದ ಏನೆಲ್ಲ ಅಂದಿದ್ರು, ಬಟ್ ಫೈನಲಿ ಮುತ್ಯವ್ರು ಹೇಳ್ದಂಗೆ ಅದಕ್ಕೆ ಏನೂ ಆಗಿಲ್ಲ. ಅದು ಹೆಂಗಾಯ್ತು ಅಂದ್ರೆ ಪೂರ್ತಿ ಒಂಬತ್ತು ತಿಂಗಳು ಮುತ್ಯವ್ರು ಅವ್ರದ್ದು ಶಕ್ತಿ ಅದಕ್ಕೆ ಹಿಂಗೆ ಹಿಡ್ಕೊಂಡು ತಂದು ಕಾಪಾಡ್ಕೊಂಡು ಅದಕ್ಕೆ ಏನೂ ಧಕ್ಕೆ ಆಗ್ಲಾರ್ದಂಗೆ ಒಂಬತ್ತು ತಿಂಗಳು ಕಾಪಾಡ್ಕೊಂಡು ತಂದು ನಮ್ಮ ಕೈದಾಗ ಕೊಟ್ಟು ಬಿಟ್ರು ಅಂತ ಅನಿಸ್ತು ನಮಗೆ ಅದು ಲಾಸ್ಟಿಗೆ. ಸೊ ಅಷ್ಟು ಶಕ್ತಿ ನಮ್ಮ ಮುತ್ಯವ್ರ ಬಲ್ಲದ. ಇದೇ ರೀತಿ ನನಗೆ ಇದು ಒಂದೇ ಅಲ್ಲ, ಇಂಥ ಎರಡು ಮೂರು ಘಟನೆಗಳಾಗ್ಯಾವ ನನ್ನ ಲೈಫ್ನಾಗ. ಬಟ್ ಅದನ್ನೆಲ್ಲ ಹೇಳ್ಕೊತ ಕುಂತ್ರೆ ಭಾಳ ಟೈಮ್ ಆಗ್ತದ. ಅದಕ್ಕೆ ಇದೊಂದು ಹೇಳ್ಬೇಕಂತ ಅನಿಸ್ತೆ ನಿಮ್ದೆಲ್ಲದರ, ಅದಕ್ಕೆ ಹೇಳ್ದೆ. ಈಗ ನಿಮ್ಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.